ಭಾರತೀಯ ಸಂಸ್ಕೃತಿ, ಪರಂಪರೆ ಮತ್ತು ಸಂಸ್ಕಾರಗಳಿಗೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಇದೆ ಇಲ್ಲಿ.
ಭಾರತ ಮತ್ತೆ ವೈಭವಕ್ಕೇರುತ್ತೆ, ಭಾರತ ಮತ್ತೆ ಸಂಘಟಿತವಾಗುತ್ತೆ ಅನ್ನೋ ವಿಶ್ವಾಸವನ್ನು ಇಂಥ ಕಾರ್ಯಕ್ರಮಗಳು ನಮಗೆ ಕೊಡ್ತವೆ.
ಮತ್ತು ವಿಮೋಚನೆಯ ಮಾರ್ಗವನ್ನು ತೋರಿಸುವುದು ಇನ್ನೊಂದು ಗುರಿಯಾಗಿದೆ.
ತಿರುಪತಿ ಗಿರಿವಾಸ ಶ್ರೀ ವೆಂಕಟೇಶ. ವಿದ್ಯಾರಣ್ಯರು ಅನುಗ್ರಹಗೈದ ಭೂಮಿಗಿದು.
ಭಾರತೀಯ ಸಂಸ್ಕೃತಿ, ಪರಂಪರೆ ಮತ್ತು ಸಂಸ್ಕಾರಗಳಿಗೆ ಪೂರಕವಾಗಿರ್ತಕ್ಕಂಥ ವಾತಾವರಣ ಇದೆ ಇಲ್ಲಿ. ಸರ್ಕಾರದ ಪಠ್ಯ ಚಟುವಟಿಕೆಗಳು, ಅದರ ಜೊತೆಯಲ್ಲಿ ಈ ಸನಾತನ ಧರ್ಮಕ್ಕೆ ಮತ್ತು ನಮ್ಮ ಭಾರತೀಯತೆಯನ್ನು ಮಕ್ಕಳಲ್ಲಿ ಜೀವಂತವಾಗಿ ಉಳಿಸುವಂತಹ ರೀತಿಯಲ್ಲಿ ವಿಶ್ವವಿದ್ಯಾಪೀಠ ತನ್ನ ಜವಾಬ್ದಾರಿಯನ್ನು ಸಮರ್ಪಕವಾಗಿ ನಿರ್ವಹಿಸ್ತಾ ಇದೆ. ಕಲಾವೈಭವದಲ್ಲಿ ಮಕ್ಕಳಿಗೆ ಒಳಗೆ ಸೂಕ್ತವಾಗಿರ್ತಕ್ಕಂಥ, ಅಡಗಿರ್ತಕ್ಕಂಥ ಶಕ್ತಿ ಸಾಮರ್ಥ್ಯವನ್ನು ಹೊರತರುವಂಥ ವ್ಯವಸ್ಥೆ ಮಾಡಿ ಅವರಲ್ಲಿರ್ತಕ್ಕಂಥ ಪ್ರತಿಭೆಗೆ ಭೂಮಿಕೆಯನ್ನು, ವೇದಿಕೆಯನ್ನು ನಿರ್ಮಾಣ ಮಾಡಿಕೊಟ್ಟು ಅವರ ಅಂತರಂಗದಲ್ಲಿ ಆತ್ಮವಿಶ್ವಾಸವನ್ನು ಹೆಚ್ಚಿಸುವಂತಹ ಕೆಲಸವನ್ನು ವಿಶ್ವವಿದ್ಯಾಪೀಠ ಇವತ್ತಿಲ್ಲಿ ಮಾಡ್ತಾಯಿದೆ.
ಜಗತ್ತಿನ ವೈಭವೋಪೇತ ರಾಷ್ಟ್ರವಾಗಿತ್ತು ಅನ್ನೋ ಕಾರಣದಿಂದಲೇ ಶಕರು, ಹೂಣರು, ಗ್ರೀಕರು, ಕುಶಾನರು, ಯವನರು, ಮುಸಲ್ಮಾನರು, ಬ್ರಿಟಿಷರು, ಪೋರ್ಚುಗೀಸರು, ಫ್ರೆಂಚರು, ಡಚ್ಚರು ಜಗತ್ತಿನಿಂದ ಜಗತ್ತಿನ ಬೇರೆ ಬೇರೆ ದೇಶಗಳಿಂದ ಆಕ್ರಮಣ ಮಾಡದೇ ಇರೋರು ಯಾರಿದ್ದಾರೆ? ವೈಭವೋಪೇತ ರಾಷ್ಟ್ರವಾಗಿತ್ತು ಅನ್ನೋ ಕಾರಣದಿಂದನೇ ಭಾರತದ ಮೇಲೆ ಆಕ್ರಮಣ ನಡೀತು. ಇದು ಕೇವಲ ಶ್ರೀಮಂತ ರಾಷ್ಟ್ರವಾಗಿತ್ತು ಮಾತ್ರವಲ್ಲ, ಇಲ್ಲಿಯ ಸಂಸ್ಕೃತಿ ಆ ಥರದ್ದಿತ್ತು. ಇಲ್ಲಿಯ ಕಲೆ, ಸಂಸ್ಕೃತಿ, ಇಲ್ಲಿಯ ಜನಜೀವನ ವೈಭವೋಪೇತವಾಗಿತ್ತು. ಜಗತ್ತಿಗೆ ನಾವು ನೀಡಿದ್ದೀವಿ, ಜಗತ್ತಿಂದ ನಾವು ಪಡ್ಕೊಂಡಿರೋದು ಬಹಳ ಕಡಿಮೆ. ಜಗದ್ ಜಗಜ್ಜೇತ ಅಲೆಕ್ಸಾಂಡರ್ ಕೂಡ ಭಾರತದ ಮುಂದೆ ತಲೆಬಾಗಬೇಕಾಯಿತು. ಅಂಥ ರಾಷ್ಟ್ರವಾಗಿತ್ತು. ಭಾರತ ಮತ್ತೆ ವೈಭವಕ್ಕೇರುತ್ತೆ, ಭಾರತ ಮತ್ತೆ ಸಂಘಟಿತವಾಗುತ್ತೆ ಅನ್ನೋ ವಿಶ್ವಾಸವನ್ನು ಇಂಥ ಕಾರ್ಯಕ್ರಮಗಳು ನಮಗೆ ಕೊಡ್ತವೆ. ಇಲ್ಲಿಯ ವಿಶ್ವವಿದ್ಯಾಪೀಠದ ವತಿಯಿಂದ ಇಲ್ಲಿಯ ಮಕ್ಕಳು ಅವರು ಭಾರತದ ಕಲೆಯನ್ನು, ಸಂಸ್ಕೃತಿಯನ್ನು ವರ್ಷ ಪೂರ್ತಿ ಅಧ್ಯಯನ ಮಾಡಿ ಇವತ್ತಿನ ಈ ಕಾರ್ಯಕ್ರಮದ ಮೂಲಕ ಅವರು ವ್ಯಕ್ತಪಡಿಸ್ತಾ ಇದ್ದಾರೆ, ಜನರಲ್ಲಿ ಆತ್ಮವಿಶ್ವಾಸವನ್ನು ಮೂಡಿಸ್ತಾ ಇದ್ದಾರೆ.
ಹೋದ ವರ್ಷ ಗಣಿತ ಮೇಳ ಅಂತ ಮಾಡಿದ್ವಿ. ಆ ಗಣಿತ ಮೇಳ ಕಂಪ್ಲೀಟ್ ಆಗಿರೋ ಲಾಸ್ಟ್ ಡೇನೆ ಈ ವರ್ಷದ್ದು ಟಾಪಿಕ್ ನಾವು ಡಿಸೈಡ್ ಮಾಡಿದ್ವಿ. ಅಂದರೆ ಆರ್ಟ್ ಆ್ಯಂಡ್ ಆರ್ಕಿಟೆಕ್ಚರ್. ನಮ್ಮ ಭಾರತ ದೇಶದಲ್ಲಿ ನಾವು ಹೆಮ್ಮೆ ಪಡುವಂಥ ವಿಷಯಗಳು ನೋಡಿದ್ರೆ ಸುಮಾರಿದೆ. ಅದರಲ್ಲಿ ಆರ್ಟ್, ಆರ್ಕಿಟೆಕ್ಚರ್, ದೇವಸ್ಥಾನಗಳು, ಅದರಲ್ಲಿರೋ ತುಂಬ ಇತಿಹಾಸ ಮಕ್ಕಳಿಗೆ ಗೊತ್ತಾಗಲ್ಲ. ಈಗ ಬುಕ್ಸಲ್ಲಿ ಏನು ಓದ್ತಾರೆ ಅಂದರೆ ಆ ಬುಸ್ ಪುಸ್ತಕವನ್ನು ಯಾರು ಬರೆದಿದ್ದಾರೋ ಅವ್ರ ಉದ್ದೇಶ ಏನಿದೆ ಅನ್ನೋದು ಮಾತ್ರ ಮಕ್ಕಳು ತಿಳ್ಕೊಳ್ತಾರೆ. ಅದೇ ಆ ಸ್ಥಾನಗಳಿಗೆ ಹೋಗಿ ಅಲ್ಲಿ ಒಂದು ಗೈಡ್ ರೂಪದಲ್ಲಿ ಯಾರು ನಮ್ಮ ಜೊತೆಗೆ ಬರ್ತಾರೋ ಅವ್ರು ಅದೆಲ್ಲ ಹೇಳ್ಕೊಟ್ಟಾಗ ಮಕ್ಕಳಲ್ಲೂ ಒಂದು ಸ್ಪಾರ್ಕ್ ಬಂದಿದೆ ಈಗ, ಓ ಇಷ್ಟೊಂದಿದೆಯಾ ನಾವು ತಿಳ್ಕೊಳ್ಳೋದು ಅಂತ. ಸೊ ನಾವು ಐದನೇ ತರಗತಿಯಿಂದ ಹತ್ತನೇ ತರಗತಿ ಮಕ್ಕಳವರೆಗೂ ಮಾಡಿದ್ವಿ. ಅದನ್ನು ನೋಡಿಕೊಂಡು ಒಂದನೇ ತರಗತಿಯಿಂದ ನಾಲ್ಕನೇ ತರಗತಿ ಪೇರೆಂಟ್ಸು ಇಷ್ಟು ದಿನ ಇಲ್ಲ ಅಂದರೂ ಒಂದು ದಿನಕ್ಕಾಗಲಿ ನಮ್ಮ ಮಕ್ಕಳಿಗೆ ಈ ಥರದ್ದು ಹೇಳ್ಕೊಡಿ ಅಂತ ಕೇಳಿದ್ದಾರೆ. ಸೊ ನಿಜವಾಗ್ಲೂ ಇದು ಭಾರತೀಯ ಕಲಾ ವೈಭವ. ವೈಭವಂ ಅಂದರೆ ಅದು ಸಂಸ್ಕೃತ, ಸಂಸ್ಕೃತದಲ್ಲೇ ಇರೋ ಪದ ಪ್ರತಿಯೊಂದು ಭಾಷೆಯಲ್ಲೂ ಇರುತ್ತೆ. ಸೊ ನಾವು ಇನ್ನು ಮುಂದೆಗೆ ಬರೋ ವರ್ಷ ಇಷ್ಟರ ಒಳಗಡೆ ಸಂಸ್ಕೃತದಲ್ಲಿ ನಮ್ಮ ಮಕ್ಕಳು ಮಾತನಾಡುವಂಥ ಪರಿಸ್ಥಿತಿಗೆ ತಗೊಂಡು ಬರಬೇಕು ಅಂತ ಒಂದು ಉದ್ದೇಶನ ಇಟ್ಕೊಂಡಿದ್ದೀವಿ. ಮಕ್ಕಳು ಮಾತ್ರ ಅಲ್ಲ, ನಮ್ಮ ಜೊತೆಯಲ್ಲಿ ಕೆಲಸ ಮಾಡೋ ಸಿಬ್ಬಂದಿ ವರ್ಗದವರು ಸಂಸ್ಕೃತದಲ್ಲಿ ಮಾತಾಡೋ ಅಂಥ ಒಂದು ಉನ್ನತ ಸ್ಥಾಯಿಗೆ ಹೋಗ್ಬೇಕಂತ ಒಂದು ಆಸೆ ಇದೆ.
ಬಂಗಾರದ ಯುಗದ ಕಥೆಯನ್ನು ಹಾಡುವೆ ಕೇಳಿ.
ಹಾಡುವೆ ಕೇಳಿ, ಹಾಡುವೆ ಕೇಳಿ, ನಾ ಹಾಡುವೆ ಕೇಳಿ.
ನಮ್ಮ ಶಾಲೆಯಲ್ಲಿ ಇವತ್ತು ಭಾರತೀಯ ಕಲಾವೈಭವ ನಡೆಯಿತು. ನಾವು ಎಲ್ಲರೂ ಹರಿಕಥೆಯನ್ನು ಮಾಡಿದ್ದೇವೆ. ನಾವು ವಿಜಯನಗರ ಸಾಮ್ರಾಜ್ಯವನ್ನು ಆ, ಹೆಂಗಿತ್ತು ಅಂತ ನಾವು ಹೇಳಿದ್ದೀವಿ. ಆ, ನಮ್ಮ ರಾಜರು ಆ ಕಾಲದಲ್ಲಿ ಹೆಂಗೆ ಆ, ನಮ್ಮ ರಾಜ್ಯವನ್ನು ಮುಂದೆ ತಗೊಂಡು ಹೋಗ್ತಿದ್ರು, ಅಲ್ಲಿ ವಜ್ರ ವೈಡೂರ್ಯ ರತ್ನಗಳೆಲ್ಲ ಹೆಂಗಿತ್ತು, ಅಲ್ಲಿನ ಜನರು ಹೇಗೆ ವಾಸಿಸುತ್ತಿದ್ದರು, ಅವರು ಹೇಗೆ ಆ, ರಾಜರಾದರು, ಇದನ್ನೆಲ್ಲರೂ ನಾವು ಹರಿಕತೆ ಮೂಲಕ ನಿಮ್ಮ ಮುಂದೆ ಇಟ್ಟಿದ್ದೇವೆ. ನಾವು ಇದನ್ನು ಮಾಡಿದ್ದೇವೆ ಯಾಕೆಂದರೆ ನ- ಕೆಲವರಿಗೆ ರ- ವಿಜಯನಗರದ ಬಗ್ಗೆ ಗೊತ್ತಿರಲ್ಲ. ಅದಕ್ಕೆ ನಾವು ಅವರಿಗೆ ತಿಳಿಸುವುದಕ್ಕೆ ಈ ಈ ಕಾರ್ಯಕ್ರಮ, ಈ ಹರಿಕಥೆಯನ್ನು ಮಾಡುತ್ತಿದ್ದೇವೆ. ಅವರಿಗೆ ಸಹಾಯ ಆಗಬೇಕು ಮತ್ತು ನಮ್ಮ ಆಮ್, ಕಲಾವೈಭವಗಳನ್ನು ಹೊರತರಬೇಕೆಂದು ನಮ್ಮ ಆಸೆ. ಅದಕ್ಕಾಗಿ ನಾವು ಭಾರತೀಯ ಕಲಾವೈಭವ ಎನ್- ಎಂದು ಮಾಡುತ್ತಿದ್ದೇವೆ ನಮ್ಮ ಶಾಲೆಯಲ್ಲಿ. ಧನ್ಯವಾದಗಳು.
ನನಗೆ ತುಂಬ ಖುಷಿ ಆಯಿತು. ಯಾಕಂದರೆ ಹರಿಕತೆಯಿಂದ ಒಬ್ರಿಗೆ ಏನಾದರೂ ಕಲಿಯುತ್ತ ಕಲಿಯೋದಿದೆ ಅಂದರೆ ಅದು ತುಂಬ ಒಳ್ಳೆಯದು. ಯಾಕಂದರೆ ನಾವು ಎಲ್ಲ ಕಡೆ ಯಾ ಎಲ್ಲ ಶಾಲೆಗಳಲ್ಲೂ ಹರಿಕತೆ ಮಾಡೋದು ಒಂದಲ್ಲ, ಆದರೆ ನಮ್ಮ ಶಾಲೆಯಲ್ಲಿ ಇವತ್ತು ಭಾರತೀಯ ಕಲಾ ವೈಭವ ಎಂಬುವ ಪ್ರೋಗ್ರಾಮ್ನಲ್ಲಿ ನಾವು ಹರಿಕತೆ ಮಾಡಿದ್ದು ನಮಗೆ ತುಂಬ ಖುಷಿ ತಂದುಕೊಡ್ತು.
ಬೋಲೋ ಭಾರತ್ ಮಾತಾ ಕಿ ವಂದೇ. ನಾನು ಯಾಕೆ ಈ ಶಾಲೆ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ ಇದಕ್ಕೋಸ್ಕರನೇ. ಇದು ಒಂದು ರೀತಿ ಆಧುನಿಕವಾದಂಥ ಗುರುಕುಲದ ರೀತಿಯಲ್ಲಿರ್ತಕ್ಕಂಥ ಒಂದು ಶಾಲೆ ಇದು. ಇವತ್ತು ಸಾಕಷ್ಟು ಶಾಲೆಗಳು ನಮ್ಮ ಕ್ಷೇತ್ರದಲ್ಲಿ ಇದೆ, ಆದರೆ ಅಲ್ಲಿ ಕೇವಲ ವಿದ್ಯಾಭ್ಯಾಸಕ್ಕೆ ಹೆಚ್ಚಿನ ಒತ್ತನ್ನು ಕೊಡ್ತಾರೆ, ಕ್ರೀಡೆಗೆ ಒಂದು ಸ್ವಲ್ಪ ಕೊಡ್ತಾರೆ. ಆದರೆ ಇಲ್ಲಿ ನಮ್ಮ ಭಾರತೀಯ ಪರಂಪರೆ ಇದೆಯಲ್ಲ, ಅದನ್ನು ಮಕ್ಕಳಿಗೆ ತಳಮಟ್ಟದಿಂದ ಆ ಮಕ್ಕಳಿಗೆ ಅರಿವು ಮಾಡ್ತಕ್ಕಂಥ ಕಾರ್ಯಕ್ರಮವನ್ನು ಪ್ರತಿ ಒಂದೊಂದು ಕಾರ್ಯಕ್ರಮದಲ್ಲೂ ಕೂಡ ನಾನು ನೋಡಿದ್ದೀನಿ. ನಮ್ಮ ದೇಶ ಅತ್ಯಂತ ಶ್ರೇಷ್ಠವಾದಂಥ ದೇಶ. ಅಮೇರಿಕಾ, ಆಸ್ಟ್ರೇಲಿಯಾ ಇವೆಲ್ಲ ಕೆಲವು ಏನು ಹೇಳ್ತೀವಿ, ಅವರೆಲ್ಲ ಕೂಡ ಕಾಡು ಜನದ ಥರ ಅವರು ಜೀವನ ಮಾಡಿದಂಥವ್ರು. ಗೆಡ್ಡೆ ಗೆಣಸನ್ನು ಬೇಯಿಸಿ ತಿನ್ನಬೇಕು ಅನ್ನೋದು ಗೊತ್ತಿರಲಿಲ್ಲ ಅವ್ರಿಗೆ. ಆದರೆ ನಮ್ಮದು ಸಾವಿರಾರು ವರ್ಷಗಳ ಹಿಂದೆಯೇ ಅತ್ಯಂತ ಉಚ್ಛ್ರಾಯ ಸ್ಥಿತಿಯಲ್ಲಿದ್ದಂಥ ಸಂಸ್ಕೃತಿ ನಮ್ಮ ದೇಶ. ರಾವಣ ಪುಷ್ಪಕ ವಿಮಾನವನ್ನು ಉಪಯೋಗಿಸ್ತಾ ಇದ್ದಂಥೇಳಿ ರಾಮಾಯಣದಲ್ಲಿ ಬರ್ತದೆ. ವಿಮಾನ ಈಗ ಕಂಡುಹಿಡಿದಿದ್ದೀವಿ ನಾವು. ಅಂದರೆ ಆ ಕಾಲದಲ್ಲೇ ಶ್ರೇಷ್ಠ ಜೀವನವನ್ನು ನಡೆಸಿದಂಥ ನಮ್ಮ ದೇಶ ಎಲ್ಲ ರೀತಿಯ ಕಲೆಗಳಲ್ಲಿ, ವಾಸ್ತುಶಿಲ್ಪ ಇರ್ಬೋದು, ಸಂಗೀತದಲ್ಲಿರ್ಬೋದು, ವೇದಗಳಲ್ಲಿರ್ಬೋದು, ಎಲ್ಲ ಕಲೆಗಳಲ್ಲೂ ಕೂಡ ಅತ್ಯಂತ ಶ್ರೇಷ್ಠವಾದಂಥ ದೇಶ ಅಂತಂದರೆ ನಮ್ಮ ಭಾರತ.
ಇಂಗ್ಲೆಂಡ್ನ ಒಬ್ಬ ಕವಿ ಹೇಳ್ತಾನೆ, India is mother of us all ಅಂತೇಳಿ, ಭಾರತ ನಮ್ಮೆಲ್ಲರ ತಾಯಿ ಅಂತೇಳಿ. ಬೇಲೂರು, ಹಳೇಬೀಡು, ಪಟ್ಟದಕಲ್ಲು, ಶ್ರವಣಬೆಳಗೊಳ ಇರ್ಬೋದು, ಈ ಥರದ್ದು ಇಡೀ ದೇಶದಲ್ಲಿ ಶಿಲ್ಪಕಲೆಗೆ ಅತ್ಯಂತ ಶ್ರೇಷ್ಠವಾದದ್ದು ನಮ್ಮದು. ತಕ್ಷಶಿಲಾ ನಳಂದ ವಿಶ್ವವಿದ್ಯಾಲಯ ಅತ್ಯಂತ ಪ್ರಾಚೀನವಾದಂಥ ಯೂನಿವರ್ಸಿಟಿ. ಆ ಕಾಲದಲ್ಲಿ ವಿಶ್ವದ ಬೇರೆ ಬೇರೆ ದೇಶಗಳಿಂದ ಬಂದು ಅಲ್ಲಿ ವಿದ್ಯಾಭ್ಯಾಸ ಮಾಡೋಕ್ಕೆ ಬರ್ತಾಯಿದ್ರು. ಈಗ ನಾವೆಲ್ಲ ಅಮೇರಿಕಾ, ಇಂಗ್ಲೆಂಡು, ಹೊರಗಡೆ ದೇಶದಲ್ಲಿ ಓದೋಕೆ ಹೋಗ್ತೀವಲ್ಲ, ನಮ್ಮ ದೇಶ ಅಷ್ಟು ಅದ್ಭುತವಾದಂಥ ದೇಶ. ಸಾವಿರಾರು ಗ್ರಂಥಗಳನ್ನು ಬರೆದಿಟ್ಟಿದ್ರು ನಮ್ಮ ಋಷಿಮುನಿಗಳು. ಅದಕ್ಕೂ ಬೆಂಕಿ ಇಡ್ತಾರೆ. ಬೆಂಕಿ ಇಟ್ಟ ಲೈಬ್ರರಿ ಆರು ತಿಂಗಳು ಉರಿತದೆ ತಕ್ಷಶಿಲಾ ನಳಂದದಲ್ಲಿ, ತಕ್ಷಶಿಲಾದಲ್ಲಿ. ಅಂದರೆ ಅಷ್ಟು ಶ್ರೇಷ್ಠವಾದಂಥ ಪರಂಪರೆ ಇರ್ತಕ್ಕಂಥ ನಮ್ಮ ದೇಶ ಇದು ಬಿಟ್ಟರೆ ನಮ್ಮ ಬೇರೆ ಯಾವುದೂ ಇಲ್ಲ. ಇದನ್ನು ಮಕ್ಕಳಿಗೆ ಪಾಠದ ಜೊತೆಯಲ್ಲಿ ನಮ್ಮ ದೇಶಭಕ್ತಿಯನ್ನು, ನಮ್ಮ ಪರಂಪರೆಯನ್ನು ತಿಳಿಸ್ತಕ್ಕಂಥ ಕೆಲಸ ಮಾಡ್ತಾಯಿದ್ದೀರಲ್ಲ ನೀವು, ಅದಕ್ಕೋಸ್ಕರ ಈ ಶಾಲೆ ನನಗೆ ಇಷ್ಟ ಆಗ್ತಕ್ಕಂಥದ್ದು. ಎಲ್ಲ ಶಾಲೆಗೆ ನಾನು ಹೋಗೋದಿಲ್ಲ, ಆದರೆ ನಿಮ್ಮದು ಎಲ್ಲ ಕಾರ್ಯಕ್ರಮಕ್ಕೂ ಮಿಸ್ ಮಾಡದೆ ಬರ್ತೀನಿ ನಾನು.